ಜಮೀರ್ ಸಾಹೇಬರು ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಂದು ನೆಲಮಂಗಲ ಟೌನ್ ಎಂಟ್ರಿ ಆದ್ರು. ಅವರಿಗೆ ಒಂದು ಅದ್ದೂರಿ ಸ್ವಾಗತವನ್ನು ಸಹ ನಮ್ಮ ಎಂ ಎಲ್ ಎ ಸಾಹೇಬರ ಮುಖ ನೇತೃತ್ವದಲ್ಲಿ ಒಂದು ರೈತ ಬೈಕ್ ರ್ಯಾಲಿ ಇರ್ಬೋದು, ಎಲ್ಲಾ ಸು- ಏನೋ ಒಂದು ಸಮುದಾಯದವ್ರು ಸೇರಿ ಒಂದು ಅದ್ದೂರಿ ಸ್ವಾಗತ ಕೊಟ್ಟು, ಅದಾದ್ಮೇಲೆ ಒಂದು ಶಾದಿ ಮಾಲ್ ವೀಕ್ಷಣೆ ಮಾಡಿದ್ರು ಜಾಗನ. ಅದಾದ್ಮೇಲೆ ಕಾಂಕ್ರೀಟ್ ರಸ್ತೆಗಳು ಟೌನ್ ಒಳಗೂ ಸಹ ಒಂದು ಎರಡು ಮೂರು ಪ್ಲೇಸ್ ವೀಕ್ಷಣೆ ಮಾಡಿದ್ರು. ಅದಾದ್ಮೇಲೆ ಇಸ್ಲಾಂಪುರ ಗ್ರಾಮಕ್ಕೆ ಹೋಗಿ ಅಲ್ಲೂ ಸಹ ಒಂದು ಹತ್ತು- ಒಂದು ಎಂಟು ಕೋಟಿ ಕಾಂಕ್ರೀಟ್ ರಸ್ತೆಗೆ ಒಂದು ಚಾಲನೆ ಸಹ ಕೊಟ್ಟು ಇನ್ನೂ ಹೆಚ್ಚಿನ ಅನುಕೂಲ ಮಾಡ್ತೀನಿ ಅಂತ ಹೇಳಿ ಅವ್ರು ಹೋದ್ರು. ಅದೇ ರೀತಿ ಅದು ಮುಗಿದಾದ್ಮೇಲೆ ನಮ್ಮ ಬೂದಿಯಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಏನು ಹೌಸಿಂಗ್ ಬೋರ್ಡ್ ಆಗೈತೆ, ಸ್ಮಾಲ್ ಇಂಡಸ್ಟ್ರಿ ಆಗೈತೆ, ಇದೊಂದು ಪ್ರಾಬ್ಲಮ್ ಆಗಿ ರಸ್ತೆ ಪ್ರಾಬ್ಲಮ್ ಆಗಿತ್ತು. ಬೂದಿಯಾಳ ಗೇಟಿಂದಲೂ ಸಹ ನಮಗೆ ಮಾಚನಾಯಕಲಿ ನರಸಿಂಹನಪಾಳ್ಯಕ್ಕೂ ಸಹ ಬಂದು ರಸ್ತೆ ಸರಿ ಇಲ್ಲ, ಸಂಪರ್ಕ ಸರಿ ಇಲ್ಲ ಅಂತ ಬಹಳ ದಿವಸದಿಂದ ನೊಂದು ಇದಾಗಿತ್ತು. ಇವತ್ತು ಸಾಹೇಬರು ಬಂದರು, ಮಿನಿಸ್ಟರ್ ಸಚಿವರು ಬಂದಾಗ ಅವ್ರನ್ನೇ ನಮ್ಮ ಎಂ ಎಲ್ ಎ ಸಾಹೇಬರು ನೇತೃತ್ವದಲ್ಲಿ ಅವ್ರು ಕರ್ಕೊಂಡು ವೀಕ್ಷಣೆ ಸಹ ಮಾಡಿ ಅದನ್ನ ಆಮೇಲೆ ಅಲ್ಲಿ ಒಂದು ನಾಲ್ಕೈದು ಜನ ರೈತರುಗಳು ಸಹ ಅನ್ಯಾಯ ಆಗಿತ್ತು. ಒಂದು ಇನ್ನೂರೈವತ್ತು ಮೀಟರ್ ಒಂದು ಬಿಟ್ಟು ನಮಗೆ ಜಾಗ ಉಳಿಸ್ಕೊಡ್ಬೇಕು ಅಂತ ಕೇಳ್ಕೊಂಡವ್ರೆ. ಅದನ್ನು ಸಹ ನೆಕ್ಸ್ಟ್ ಒಂದು ವಾರ ಬಿಟ್ಟರೆ ಮೀಟಿಂಗ್ ಕರೆದು ಒಂದು ಬಗೆಹರಿಸ್ಕೊಡ್ತೀನಿ ಅಂತ ನಮ್ಮ ಒಂದು ಸಲಹೆ ಭರವಸೆನೂ ಸಹ ಕೊಟ್ಟವ್ರು ಸರ್.
ರೈತ
ರೈತರ ಆಶ್ವಾಸನೆ ಅವರು ನಾವೇ ಕರೆದು ಮಾತಾಡಿ ಅವ್ರು ಇನ್ನೂರೈವತ್ತು ಮೀಟರ್ ಜಾಗದಲ್ಲಿ ಒಂದು ಗ್ರಾಮ ಕಣಕ್ಕೆ ಬಿಡೋಣ, ಬಿಟ್ಟು ಮಿಕ್ಕಿದ ಅಕ್ವೈರ್ ಮಾಡಿ ರಸ್ತೆ ಒಂದು ಸಮರ್ಪಕ ರಸ್ತೆ ನರಸಿಂಹನ ಪಾಳ್ಯಕ್ಕೂ ಸಹ ಒಂದು ಸಮರ್ಪಕ ರಸ್ತೆ ಮಾಡೋ ಅಂತ ಹೇಳ್ಬಿಟ್ಟು ನಮ್ಮ ನಾಗರಾಜಣ್ಣವರು ಮತ್ತು ನಮ್ಮ ಶ್ರೀನಿವಾಸರವರು ನಮ್ಮ ಎಲ್ಲಾ ಗ್ರಾಮಸ್ಥರ ಪರವಾಗಿ ಅವರು ಕೇಳ್ಕೊಂಡಾಗ ನಮ್ಮ ಜಮೀರ್ ಸಾಹೇಬರು ಸಂಪೂರ್ಣ ಭರವಸೆ ಕೊಟ್ಟರೆ. ಇನ್ನೊಂದು ಹದಿನೈದು ಸ್ಥಳ ಅದು ಕರೆದು ರೈತರು ರೈತರನ್ನೇ ಕರ್ಕೊಂಬರ್ಬೇಕು, ಅವ್ರ ಜಮೀನ್ ಮಾಲೀಕನೇ ಕರ್ಕೊಂಬರ್ಬೇಕು ಅಂತ ಹೇಳಿ ಮಾತಾಡ್ತೀನಿ ಅಂತ ಭರವಸೆ ಕೊಟ್ಟರು. ಈಗ ನಾವು ಒಂದು ಹದಿನೈದು ವರ್ಷ ನೋಡ್ತಾ ಇದೀವಿ, ಎಂತೆಂತ ಮಿನಿಸ್ಟರ್ಗಳು ನೋಡು ಯಾರು ಬಂದಿರಲ್ಲ. ಇಂಥ ಕ್ಯಾಬಿನೆಟ್ ಮಿನಿಸ್ಟರ್ಗಳು ಇವತ್ತು ಎಲ್ಲಾ ಮಿನಿಸ್ಟರ್ ಸಹ ನಮ್ ಕರ್ಕೊಂಬಂದ್ರೆ ನಮ್ಮ ಶ್ರೀನಿವಾಸರು ಸರ್ ಮೇನ್ ನಮ್ಗೆ ಎಂ ಎಲ್ ಎರು ಅಷ್ಟೇ ಪ್ರಾಮಾಣಿಕ ಕೆಲಸ ಮಾಡ್ತಾವ್ರೆ, ಅಷ್ಟೇ ಒಂದು ಕ- ಒಂದು ನೋಡಿ ಕೆಲಸಗಳು ಸಹ ಹಂಗೆ ಮಾಡ್ತಾರೆ. ಯಾಕೆ ಎಲ್ಲಾ ಸಚ- ಸಚಿವ ಸಂಪುಟದವ್ರನ್ನೇ ಕರ್ಕೊಂಬಂದಾರೆ. ಇವ್ರು ಇರ್ಬೋದು, ಡಿ ಕೆ ಶಿವಕುಮಾರ್ ಇರ್ಬೋದು, ಮತ್ತು ರಮೇಶ್ ರಮೇಶ್ ಜಾರಕಿಹೊಳಿ ಇರ್ಬೋದು, ಮತ್ತು ನಮ್ಮ ಜಮೀರ್ ಅಣ್ಣ ಬಂದಾರೆ ಇವತ್ತು, ಮತ್ತು ನಮ್ಮ ದಿನೇಶ್ ಗುಂಡೂರಾವ್ ಸಹ ಬಂದು ಎಲ್ಲ ಸುಮಾರು ಸಚಿವರು ಬಂದು ಎಲ್ಲ ಒಂದು ಕೆಲಸಗಳು ವೀಕ್ಷಣೆ ಮಾಡಿ ಎಲ್ಲರೂ ಒಂದು ಹಂತದಲ್ಲಿ ಯಾವ್ಯಾವ ಇಲಾಖೆಗೆ ಏನೈತೆ ನೋಡಿ ಎಲ್ಲಾನು ಕರ್ಕೊಂಬಂದು ಒಂದು ಬಗೆಹರಿಸ್ತಾರೆ ಸರ್. ಅದಕ್ಕೆ ಹೃತ್ಪೂರ್ವಕ ಧನ್ಯವಾದ ನಮ್ಮ Srinivas M L A Srinivas ಅವ್ರಿಗೆ ಹೇಳ್ಬೇಕು ಸರ್.
ಅಂತ ಸರ್.
ಅದು ಹೇಳಿದ್ರು ಇಸ್ಲಾಂಪುರ ಗ್ರಾಮದಲ್ಲಿ ಖಂಡಿತ ಹೇಳಿದ್ರು, ಐವತ್ತು ವರ್ಷ ಗ್ರಾಮದಲ್ಲಿ ನೀನು ಎರಡು ವರ್ಷ ಮುಗಿಸ್ತಾ ಇದ್ದೀವಿ ಶ್ರೀನಿವಾಸ್, ಇನ್ನ ಮುಂದೆ ಹೆಚ್ಚಿನಾಗಿ ಕೆಲಸ ರೀತಿಯಲ್ಲಿ ಎಲ್ಲೂ ಬಿಡಲ್ಲ. ಅವರೇ ಹೇಳಿದ್ರಲ್ಲ, ಯಾವ ಇಲಾಖೆಗೆ ಹೋದ್ರು ಕೆಲಸ ಬಿಡಲ್ಲ, ಎಂಟು ಗಂಟೆ ಹತ್ತು ಗಂಟೆಯಲ್ಲಿ ಕೆಲಸ ಬಿಡಲ್ಲ ಅವರು. ಇಡೀ ಕೆಲಸ ಯಾವುದೇ ಕಾರಣಕ್ಕೂ ನಾನೇ ನೋಡಿದೀನಿ. ನಮ್ಮ ವಸಂತನಗರ ಆಫೀಸ್ಗೆ ಜಮೀರಣ್ಣವ್ರ ಆಫೀಸ್ಗೆ ಹೋದಾಗ ಹತ್ತು ಹನ್ನೊಂದು ಗಂಟೆ ಆಯ್ತು ಒಂದ್ ಕೆಲಸ ಆಗ್ಬೇಕಾದ್ರೆ ಖಾದಿ ಮಾಲ್ಗೆ ಐದು ಕೋಟಿ ಸೈನ್ ಹಾಕ್ಬೇಕಾದ್ರೆ ಐದು ಹನ್ನೊಂದು ಗಂಟೆ ತನಕ ಬಿಡಲ್ಲ ಎಮ್ ಎಲ್ ಎರು. ಅವತ್ತೇ ಜಮೀರ್ ಸಾಹೇಬ್ರು ಅವತ್ತೇ ಸೈನ್ ಕೊಟ್ರು. ಹಂಗೆ ಒಂದ್ ಕೆಲಸ ಆಗತ್ತಾಗ ನಮ್ಮ ಸಾಹೇಬ್ರು ಎಮ್ ಎಲ್ ಎರು ಬಿಡಲ್ಲ ಸರ್, ಹಿಡಿದ ಪಟ್ಟು.
ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಬೂದ ಮಂಜುನಾಥ್ ಗೌಡ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ಬೂದಿಯಾಲ್.